K S R T C ಸಾರಿಗೆ ನಿಗಮದ ವಿವಿಧ ಬೇಡಿಕೆಗಾಗಿ ಡಿಸೆಂಬರ್ ಮೂವತ್ತೊಂದರಂದು ಮುಷ್ಕರ ನಡೆಸಲು ಸಾರಿಗೆ ನಿಗಮದ ನೌಕರರು ಮತ್ತು ನೌಕರರ ವಿವಿಧ ಸಂಘಟನೆಗಳು ತೀರ್ಮಾನಿಸಿವೆ ಮತ್ತು ಈ ಸಂಬಂಧ ಸಾರಿಗೆ ಸಚಿವರಿಗೆ ಡಿಸೆಂಬರ್ ಒಂಬತ್ತರಂದು ಪತ್ರ ಕಳುಹಿಸುವ ಮೂಲಕ ಮಾಹಿತಿ ನೀಡಲಾಗಿದೆ. ಆದರೆ ಇತ್ತ ಸರ್ಕಾರ ಮುಷ್ಕರ ನಡೆಸದಂತೆ ಸೂಚನೆ ನೀಡಿದೆ ಮತ್ತು ಇದಕ್ಕೂ ಮೀರಿ ಮುಷ್ಕರ ನಡೆಸಿದರೆ ಕಠಿಣ ಕ್ರಮದ ಎಚ್ಚರಿಕೆ ನೀಡಿದೆ. ಈಗ ಇದರ ಬೆನ್ನಲ್ಲೇ ಸಾರಿಗೆ ಸಂಸ್ಥೆ ತನ್ನ ನಷ್ಟವನ್ನು ಬಹಿರಂಗಪಡಿಸಿದೆ. ಜೊತೆಗೆ ತನ್ನ ನೌಕರರಿಗೆ ಬಾಕಿ ನೀಡಬೇಕಾಗಿದ್ದ ವರದಿಯ ಅಂಕಿಅಂಶಗಳನ್ನು ತಿಳಿಸಿದೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ಹೌದು, ರಾಜ್ಯ ಸಾರಿಗೆ ಇಲಾಖೆ ಒಟ್ಟು ಆರು ಸಾವಿರದ ನಾಲ್ಕುನೂರ ಅರವತ್ತೆಂಟು ಕೋಟಿ ರೂಪಾಯಿ ನಷ್ಟದ ಹೊರೆಯಿಂದ ಹೆಣಗಾಡುತ್ತಿವೆ. ಇದರ ಜೊತೆ ಸಾರಿಗೆ ಇಲಾಖೆಯ ನಾಲ್ಕು ನಿಗಮಗಳ ನೌಕರರ ಒಟ್ಟು ಸಾವಿರದ ಏಳುನೂರ ಎಂಬತ್ತೇಳು ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ರಾಜ್ಯದಲ್ಲಿ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮಹಿಳೆಯರಿಗೆ ಶಕ್ತಿ ಯೋಜನೆಯ ಮೂಲಕ ಸಾರಿಗೆ ಸಂಚಾರ ಉಚಿತವಾಗಿದೆ ಮತ್ತು ಇದರಿಂದ ಸಾಕಷ್ಟು ಜನರು ಉಪಯೋಗ ಪಡೆದುಕೊಂಡಿದ್ದು ಶಕ್ತಿ ಯೋಜನೆ ಬಳಕೆಯಾಗುತ್ತಿದೆ. ಆದರೆ ಸಾರಿಗೆ ಇಲಾಖೆಯಲ್ಲಿ ಇದರ ಆದಾಯವಿಲ್ಲ. ಏಕೆಂದರೆ ಸರ್ಕಾರ ಶಕ್ತಿ ಯೋಜನೆಯ ಹಣ ಬಾಕಿ ಉಳಿಸಿಕೊಂಡಿದ್ದು ಸಾರಿಗೆ ಸಂಸ್ಥೆ ನಷ್ಟಕ್ಕೆ ಇರಲು ಇದು ಒಂದು ಪ್ರಮುಖ ಕಾರಣ. ಇದರ ಜೊತೆ ಭವಿಷ್ಯ ನಿಧಿ, ಅಧಿಕಾರಿಗಳು ಹಾಗೂ ನೌಕರರ ವೇತನ ಪರಿಷ್ಕರಣೆ, ಹಿಂಬಾಕಿ, ನಿವೃತ್ತಿಯ ಸಿಬ್ಬಂದಿಯ ಬಾಕಿ, ಡೀಸೆಲ್ ಹಣ ಬಾಕಿ, ವಾಹನಗಳ ಬಿಡಿಬಾಕಿ, ಪೂರೈಕೆದಾರರ ಬಾಕಿ, ಹೀಗೆ ಇವೆಲ್ಲದರ ಬಾಕಿ ಉಳಿಸಿಕೊಂಡಿರುವ ಸಾರಿಗೆ ಇಲಾಖೆಯ ನವೆಂಬರ್ ತಿಂಗಳ ಅಂತ್ಯಕ್ಕೆ ಒಟ್ಟು ಆರು ಸಾವಿರದ ನಾಲ್ಕುನೂರ ಅರವತ್ತೆಂಟು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ನಷ್ಟದ ಹೊರೆ ಹೊತ್ತುಕೊಂಡಿದೆ. ಇವುಗಳಿಗೆ ಹಣ ಹೊಂದಿಸಲು ಸಾರಿಗೆ ಸಂಸ್ಥೆ ಹೆಣಗಾಡುತ್ತಿವೆ. ಇವುಗಳ ಮಧ್ಯೆ ಈಗ ಸಾರಿಗೆ ನೌಕರರು ಹಿಂಬಾಕಿ ಪಾವತಿ, ವೇತನ ಪರಿಷ್ಕರಣೆ, ಏಳನೇ ವೇತನ ಜಾರಿ, ಹೀಗೆ ಹತ್ತು ಹಲವು ಬೇಡಿಕೆಗಳಿಗಾಗಿ ಮುಷ್ಕರ ನಡೆಸಲು ಮುಂದಾಗಿದ್ದಾರೆ. ಈ ಸಾರಿಗೆ ನಾಲ್ಕು ನಿಗಮದ ಸಿಬ್ಬಂದಿಗಳಿಗೆ ಒಟ್ಟು ಸಾವಿರದ ಏಳುನೂರ ಎಂಬತ್ತೇಳು ಕೋಟಿ ರೂಪಾಯಿ ಸಾರಿಗೆ ಸಂಸ್ಥೆ ಬಾಕಿ ಉಳಿಸಿಕೊಂಡಿದೆ. ನಾಲ್ಕು ನಿಗಮಗಳ ಸಾರಿಗೆ ಸಂಸ್ಥೆಯಲ್ಲಿ ಒಟ್ಟು ಎಪ್ಪತ್ನಾಲ್ಕು ಸಾವಿರದ ಏಳುನೂರ ಮೂರು ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಾರೆ. ಈ ನೌಕರರ ಮೂಲ ವೇತನವನ್ನು ಎರಡು ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಅನ್ವಯವಾಗುವಂತೆ ಶೇಕಡ ಹದಿನೈದರಷ್ಟು ಹೆಚ್ಚಿಸಿತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಒಂದರಿಂದ ಅನ್ವಯವಾಗುವಂತೆ ಈ ಆದೇಶವನ್ನು ಜಾರಿಗೊಳಿಸಲಾಗಿತ್ತು. ಇಲ್ಲೂ ಕೂಡ ಮೂವತ್ತೆಂಟು ತಿಂಗಳ ವೇತನ ಪರಿಷ್ಕರಣೆ ಪಾವತಿ ಬಾಕಿ ಉಳಿಸಿಕೊಂಡಿದೆ. ಇದರ ಜೊತೆ ಎರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಪಾಯಿಂಟ್ ನಲವತ್ತಾರು ಕೋಟಿ ರೂಪಾಯಿ ಪಿ ಎಫ್ ಹಣ ಬಾಕಿ, ಆರುನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಗ್ರ್ಯಾಚ್ಯುಟಿ ಹಣ ಬಾಕಿ, ನಿವೃತ್ತ ನೌಕರರಿಗೆ ಆರುನೂರ ಇಪ್ಪತ್ತೈದು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ಈಗ ಇವುಗಳಲ್ಲಿ ಎರಡು ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಇಪ್ಪತ್ತೆಂಟರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ಅಧಿಕಾರಿ ಹಾಗೂ ನೌಕರರಿಗೆ ಪಾವತಿಸಬೇಕಿದ್ದ ಪರಿಷ್ಕೃತ ವೇತನ ಶ್ರೇಣಿಯ ಉಪಧನ ಹಾಗೂ ರಜೆ ನಗದೀಕರಣದ ಮೊತ್ತ ಮೊತ್ತ ಎರಡುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಇದರ ಜೊತೆ ಸಿಬ್ಬಂದಿಯ ಪಿಎಫ್ ಹಾಗೂ ಇತರೆ ಬಾಕಿ ಮರುಪಾವತಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಸಾಲ ಪಡೆಯಲಾಗುತ್ತಿದೆ. ಈ ಸಾಲದ ಅಸಲು ಬಡ್ಡಿಯನ್ನು ಸರ್ಕಾರವೇ ಭರಿಸಲಿದೆ ಎಂದು ಸಾರಿಗೆ ಸಚಿವರು ಮಾಹಿತಿ ನೀಡಿದ್ದಾರೆ. ಇನ್ನು ಯಾವ್ಯಾವ ನಿಗಮಗಳಲ್ಲಿ ಎಷ್ಟು ನಷ್ಟ ಉಂಟಾಗಿದೆ, ಅತಿ ಹೆಚ್ಚು ಯಾವ ಸಾರಿಗೆ ನಿಗಮಗಳಲ್ಲಿ ನಷ್ಟ ಉಂಟಾಗಿದೆ ಎನ್ನುವುದನ್ನು ನೋಡುವುದಾದರೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಐದುನೂರ ಎಪ್ಪತ್ತೈದು ಪಾಯಿಂಟ್ ನಲವತ್ತೈದು ಕೋಟಿ ರೂಪಾಯಿ, ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ನೂರ ಅರವತ್ತೊಂದು ಪಾಯಿಂಟ್ ಹನ್ನೆರಡು ಕೋಟಿ ರೂಪಾಯಿ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ಮುನ್ನೂರ ಇಪ್ಪತ್ತೆರಡು ಪಾಯಿಂಟ್ ನಲವತ್ತೆಂಟು ಕೋಟಿ ರೂಪಾಯಿ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಎರಡುನೂರ ತೊಂಬತ್ತೈದು ಪಾಯಿಂಟ್ ನಲವತ್ತ್ಮೂರು ಕೋಟಿ ರೂಪಾಯಿ. ಇದರಲ್ಲಿ ಬಿ ಎಂ ಟಿ ಸಿ ಅತಿ ಹೆಚ್ಚು ನಷ್ಟದ ಹೊರೆ ಅನುಭವಿಸುತ್ತಿವೆ. ಇನ್ನು ಸಾರಿಗೆ ನೌಕರರ ಮುಷ್ಕರ ಸಂಬಂಧ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಅನ್ವಯವಾಗುವಂತೆ ಶೇಕಡ ಇಪ್ಪತ್ತೈದರಷ್ಟು ವೇತನ ಪರಿಷ್ಕರಣೆ, ಹಿಂಬಾಕಿ ಮೊತ್ತ ಪಾವತಿ ಸೇರಿದಂತೆ ಸಾರಿಗೆ ನೌಕರರ ಹಲವು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಡಿಸೆಂಬರ್ ಮೂವತ್ತೊಂದರಂದು ಜಂಟಿ ಕ್ರಿಯಾ ಸಮಿತಿ ಮುಷ್ಕರ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕಾರ್ಮಿಕ ಇಲಾಖೆ ಆಯುಕ್ತರು ಸೋಮವಾರ ಸಭೆ ನಡೆಸಲಿದ್ದಾರೆ. ಆ ಸಭೆಯಲ್ಲಿ ಸಾರಿಗೆ ನಿಗಮಗಳ ವಿಭಾಗವಾರು ನೌಕರರ ಅಭಿಪ್ರಾಯ ಆಧರಿಸಿ ಮುಷ್ಕರದ ಬಗ್ಗೆ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು K S R T C staff and workers federation ಅಧ್ಯಕ್ಷರು ಮಾಹಿತಿ ನೀಡಿದ್ದಾರೆ. ಮುಷ್ಕರ ಮತ್ತು ಬೇಡಿಕೆ ಸರ್ಕಾರದ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.